ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರುಚಿ ಸಂಭ್ರಮ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಹಾಗೂ ಇವತ್ತಿನ ದಸರಾ ಮತ್ತು ಆಯುಧ ಪೂಜೆಯ ಶುಭಾಶಯಗಳು. ನಾವು ಇವತ್ತು ಮಾಡಲು ಹೊರಟಿರುವ ರೆಸಿಪಿ ಬಂದು ಹಲಸಿನ ಹಣ್ಣಿನ ಹೋಳಿಗೆ. ಸೊ ಹಲಸಿನ ಹಣ್ಣಿನ ಹೋಳಿಗೆಗೆ ಬೇಕಾಗಿರೋ ಸಾಮಗ್ರಿಗಳು: ಹಲಸಿನ ಹಣ್ಣು ಒಂದು ಕಪ್ಪು, ಕೊಬ್ಬರಿ ತುರಿ ಒಂದು ಕಪ್ಪು, ಸೂಜಿ ರವೆ ಅರ್ಧ ಕಪ್ಪು, ಬೆಲ್ಲ ಮುಕ್ಕಾಲು ಕಪ್ಪು, ಮೈದಾ ಒಂದು ಕಪ್ಪು, ಎಣ್ಣೆ ಒಂದು ಲೋಟದಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ. ಮೊದಲಿಗೆ ನಾವು ಬೆಲ್ಲದ ಪಾನಕವನ್ನು ತಯಾರು ಮಾಡ್ಕೊಬೇಕಾಗತ್ತೆ. ಬೆಲ್ಲದ ಪಾನಕ ತಯಾರು ಮಾಡಲಿಕ್ಕೆ ಒಂದು ಚಿಕ್ಕ ಪಾತ್ರೆಯಲ್ಲಿ ನಾವು ತಯಾರು ಮಾಡ್ಕೊಳ್ಳೋಣ. ಆ ಚಿಕ್ಕ ಪಾತ್ರೆಗೆ ನಮಗೆ ಅಳತೆಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ನೀರು ಹಾಕಿ ಅದಕ್ಕೆ ಬೆಲ್ಲದ ಏನು ಪುಡಿ ಇರುತ್ತೆ, ಒಂದು ಮುಕ್ಕಾಲು ಕಪ್ಪಷ್ಟು ನಾವು ಬೆಲ್ಲದ ಪುಡಿ ಏನು ತೊಗೊಂಡಿದ್ದೀವಿ, ಆ ಬೆಲ್ಲದ ಪುಡಿಯನ್ನು ಮಿಕ್ಸ್ ಮಾಡಿ ಒಂದು ಎರಡರಿಂದ ಐದು ನಿಮಿಷದಷ್ಟು ಚೆನ್ನಾಗಿ ಕುದಿಸ್ಬೇಕು. ಅದು ಕುದಿಬೇಕಾದ್ರೆ ನಾವು ಪಕ್ಕದಲ್ಲಿ ಒಂದು ಏಲಕ್ಕಿ ಪುಡಿಯನ್ನು ರೆಡಿ ಇಟ್ಕೊಳ್ಳೋಣ. ಆ ಏಲಕ್ಕಿ ಪುಡಿಯನ್ನು ಹೇಗೆ ಮಾಡೋದು ಅಂತ ಅಂದರೆ, ಒಂದು ಎರಡರಿಂದ ಮೂರು ಏಲಕ್ಕಿ ಕಾಳುಗಳನ್ನು ನಾವು ಚೆನ್ನಾಗಿ ಕುಟಾಣಿಯಲ್ಲಿ ಕುಟ್ಟು ಪುಡಿ ಮಾಡ್ಕೊಬೇಕಾಗತ್ತೆ. ಆ ಪುಡಿ ಮಾಡ್ಕೊಳ್ಳೋದು ಏನಕ್ಕೆ ಅಂತ ಅಂದರೆ, ನಾವು ಆ ಪಾನಕದ್ದು ಮತ್ತು ಆ ಒಬ್ಬಟ್ಟಿಗೆ ಒಂದು ಒಳ್ಳೆ ಫ್ಲೇವರು ಮತ್ತು ಘಮ ಬರುತ್ತೆ ಅನ್ನೋದಕ್ಕೋಸ್ಕರ ಮಾಡಬೇಕಾಗತ್ತೆ. ಸೊ ನೋಡಿ, ಈ ಥರ ಚೆನ್ನಾಗಿ ಪುಡಿ ಮಾಡ್ಕೊಬೇಕು. ಈ ಥರ ಪುಡಿ ಮಾಡ್ಕೊಂಡಾದಮೇಲೆ ನೋಡಿ, ಪಾನಕ ಚೆನ್ನಾಗಿ ಕುದೀತಾ ಇದೆ. ಆ ಕುದಿಯುತ್ತಿರುವ ಪಾನಕಕ್ಕೆ ಈ ಥರ ಪುಡಿ ಮಾಡ್ಕೊಂಡಿರುವಂಥ ಏಲಕ್ಕಿಯನ್ನು ಮಿಕ್ಸ್ ಮಾಡಬೇಕಾಗತ್ತೆ. ನಂತರ ಪಾನಕ ಗಟ್ಟಿಯಾಗೋವರೆಗೂ ಕುದಿಸ್ಕೊಬೇಕು. ಅದಾದ ನಂತರ ನಾವು ಈ ಕಡೆ ಒಬ್ಬಟ್ಟಿಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಕಪ್ಪಷ್ಟು ಹಲಸಿನ ಹಣ್ಣು ಏನಿದೆ ಅದು, ಮತ್ತು ಒಂದು ಕಪ್ಪು ಕೊಬ್ಬರಿ ತುರಿ ಏನಿದೆ ಅದನ್ನು ಮಿಕ್ಸ್ ಮಾಡ್ಕೊಬೇಕು. ಮತ್ತು ಅದಕ್ಕೆ ಸೂಜಿ ರವೆಯನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಎಲ್ಲವನ್ನು ನಿಧಾನವಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ಇದನ್ನು ನಾವು ಒಂದು ಗ್ರೈಂಡ್ರಲ್ಲಿ ರುಬ್ಕೊಬೇಕಾಗತ್ತೆ. ಅಂದರೆ ಸ್ವಲ್ಪ ಸಾಫ್ಟಾಗಿ ಉಂಡೆ ಮಾಡೋಕ್ಕಾಗೋ ಥರ ನಾವು ರುಬ್ಬಿಟ್ಕೊಬೇಕು. ನೋಡಿ, ರುಬ್ಬಿದಾದಮೇಲೆ ಈ ಥರ ಬರುತ್ತೆ. ಇದನ್ನು ನಾವು ಒಂದು ಬೌಲಲ್ಲಿ ಹಾಕಿ ಕಲಸಿಟ್ಕೊಳ್ಳೋಣ. ನೋಡಿ, ಈ ಥರ ರೆಡಿಯಾಗಿರುತ್ತೆ. ನಾವು ಅದು ಹಲಸಿನ ಹಣ್ಣಿಂದು ಮತ್ತು ಕೊಬ್ಬರಿ ತುರಿ, ರವೆ ಎಲ್ಲ ಮಿಕ್ಸ್ ಮಾಡಿ ರುಬ್ಬಿದ ನಂತರ ಈ ಥರ ನಮಗೆ ಉಂಡೆ ಮಾಡಲಿಕ್ಕೆ ಉಂಡೆ ರೆಡಿ ಆಗುತ್ತೆ. ನೋಡಿ, ನಂತರ ಏನು ಪಾನಕವನ್ನು ತೆಗೆದಿಟ್ಕೊಂಡಿರ್ತೀವಿ, ಆ ಪಾನಕವನ್ನು ನಾವು ಈ ರುಬ್ಬಿರುವಂತಹ ಹಿಟ್ಟಿಗೆ ಮಿಕ್ಸ್ ಮಾಡಿ ನಾವು ಈ ಥರ ಹಿಟ್ಟನ್ನು ನಿಧಾನವಾಗಿ ಮಿದ್ದು ರೆಡಿ ಇಟ್ಕೊಬೇಕು.
ನೋಡಿ, ಈ ಥರ ಉಂಡೆ ಮಾಡೋಕ್ಕೆ ಇದು ಹದವಾಗಿರೋ ಥರ ನಾವು ರೆಡಿ ಮಾಡ್ಕೊಬೇಕಾಗತ್ತೆ. ಮತ್ತು ಈ ಥರ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿ ರೆಡಿ ಇಟ್ಕೊಬೇಕು. ನಂತರ ಒಂದು ಬೌಲಲ್ಲಿ ಮೈದಾ ಹಿಟ್ಟನ್ನ ಮಿಕ್ಸ್ ಮಾಡಿ ರೆಡಿ ಇಟ್ಕೊಳ್ಳೋಣ. ಈ ಮೈದಾ ಹಿಟ್ಟನ್ನ ಹೇಗೆ ಮಿಕ್ಸ್ ಮಾಡೋದು ಅಂತ ನೋಡೋಣ ಒಂದು ಸರಿ. ನೋಡಿ, ಇದಕ್ಕೆ ನಮಗೆ ಕಲರಿಗೋಸ್ಕರ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿಣವನ್ನು ಉಪಯೋಗಿಸೋಣ. ನಂತರ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಉಪಯೋಗಿಸ್ಬೇಕಾಗತ್ತೆ. ನಂತರ ಇದಕ್ಕೆ ಒಂದು ನಾಲ್ಕರಿಂದ ಐದು ಟೀ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ ಫಸ್ಟ್ ಅದು ಗಂಟಾಗದೇ ಇರೋ ಥರ, ಅಂದರೆ ಆ ಮೈದಾ ಹಿಟ್ಟದು ಏನು ಮಿಕ್ಸ್ ಮಾಡ್ತಿದ್ದೀವಿ ಅದು ಗಂಟಾಗದೇ ಇರೋ ಥರ ನಿಧಾನವಾಗಿ ಈ ಥರ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ಥರ ನಿಧಾನವಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಒಂದು ಲೋಟ ಬಿಸಿ ನೀರಿನಿಂದ ಇದನ್ನು ಮಿಕ್ಸ್ ಮಾಡಿಕೊಂಡು ಸಾಫ್ಟ್ ಆಗೋ ಥರ ಕಲಿಸ್ಕೊಬೇಕು. ಏನಕ್ಕೆ ಅಂತ ಅಂದರೆ ನಾವು ಆ ಒಬ್ಬಟ್ಟು ಮಾಡಬೇಕಾದ್ರೆ ಈ ಮೈದಾ ಹಿಟ್ಟಿಂದು ಕಣಕ್ಕು ಏನಿರುತ್ತೆ ಇದು ಸಾಫ್ಟಾಗಿದ್ದರೆ ನಮಗೆ ಒಬ್ಬಟ್ಟನ್ನ ತಟ್ಟೋದಕ್ಕೆ ಈಸಿ ಆಗುತ್ತೆ. ಸೊ ನೋಡಿ, ಈ ಥರ ನಿಧಾನವಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಆಯಿಲ್ ಮಿಕ್ಸ್ ಮಾಡಿಕೊಂಡು ಅದು ಹಿಟ್ಟು ಕೈಗೆ ಅಂಟಬಾರ್ದು ನಾವು ಒಬ್ಬಟ್ಟನ್ನು ತಟ್ಟಬೇಕಾದ್ರೆ, ಆ ಥರ ನಿ ಸಾಫ್ಟಾಗಿ ಮಿಕ್ಸ್ ಮಾಡ್ಕೊತಾ ಹೋಗಬೇಕು. ಇದೇ ಥರ ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಮಿಕ್ಸ್ ಮಾಡಿದ ನಂತರ ಇದನ್ನು ಒಂದು ಕಾಲು ಗಂಟೆಯಷ್ಟು ಅದನ್ನು ಹಿಟ್ಟು ಹದವಾಗ್ಲಿಕ್ಕೆ ಬಿಡಬೇಕು. ನೋಡಿ, ಹಿಟ್ಟು ಹದವಾದ ಮೇಲೆ ಈ ಥರ ಬರುತ್ತೆ. ಸೊ ಹಿಟ್ಟು ಹದವಾಗಿದೆ, ಈ ಥರ ಸಾಫ್ಟ್ ಸಾಫ್ಟಾಗಿ ಬಂದಿದೆ. ನಾವು ಇದನ್ನು ಯೂಸ್ ಮಾಡಿ ಒಬ್ಬಟ್ಟನ್ನ ರೆಡಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ನೋಡಿ, ಈ ಥರ ಉಂಡೆಗಳನ್ನ ರೆಡಿ ಮಾಡಿ ಇಟ್ಕೊಂಡಿರಬೇಕು ಮೊದಲು. ಸೊ ಇವಾಗ ಒಂದು ತೆಳುವಾದ ಪೇಪರಲ್ಲಿ ಒಬ್ಬಟ್ಟನ್ನ ತಯಾರು ಮಾಡಿಕೊಂಡು ಬೇಯಿಸಬೇಕಾಗುತ್ತೆ. ಸೊ ಮೊದಲಿಗೆ ಆ ಪೇಪರ್ಗೆ ಎಣ್ಣೆಯನ್ನು ಸವರ್ಕೊಬೇಕು. ಯಾಕೆಂದರೆ ಅದು ಒಬ್ಬಟ್ಟು ತಟ್ಟಬೇಕಾದ್ರೆ ಪೇಪರ್ಗೆ ಅಂಟ್ಕೊಬಾರ್ದು. ಮತ್ತು ಅದನ್ನು ತಟ್ಟಿದಾದಮೇಲೆ ನಾವು ಅದನ್ನು ಎತ್ತಬೇಕಾದ್ರೆ ಕೈಗಾಗಲಿ ಅಥವಾ ಪೇಪರ್ಗಾಗಲಿ ಅಂಟಿದ್ರೆ ಕಿತ್ತೋಗುತ್ತೆ. ನೋಡಿ, ಈ ಥರ ಕಲಸಿರುವಂಥ ಮೈದಾ ಹಿಟ್ಟಿಂದ ನಾವು ಒಂದು ಸ್ವಲ್ಪ ಸ್ವಲ್ಪ ಉಂಡೆಯನ್ನು ತಗೊಂಡು ತೆಳುವಾಗಿ ಆ ಹಾಳೆ ಮೇಲೆ ಅಗಲವಾಗಿ ಮಾಡ್ಕೊಬೇಕು. ಆ ಒಬ್ಬಟ್ಟಿನ ಉಂಡೆಯನ್ನು ಇಡಲಿಕ್ಕೆ ಎಷ್ಟು ಜಾಗ ಬೇಕಾಗುತ್ತೋ ಅಷ್ಟಕ್ಕೆ ನೋಡಿ ಈ ಥರ ಮಾಡ್ಕೊಬೇಕಾಗತ್ತೆ. ಈ ಥರ ನಿಧಾನವಾಗಿ ನೋಡಿ, ಕೈಗೆ ಅಂಟಬಾರ್ದು. ಕೈಗೆ ಅದು ಅಂಟಬಾರ್ದು ಅಂತಂದರೆ ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡ್ಕೊಂಡಿರ್ ಹಚ್ಕೊಂಡಿರಬೇಕು ಕೈಗೆ. ಈ ಥರ ತೆಳುವಾಗಿ ಮಾಡ್ಕೊಬೇಕಾಗುತ್ತೆ. ಈ ಥರ ತೆಳುವಾಗಿ ಮಾಡ್ಕೊಂಡ ನಂತರ ನೋಡಿ, ನಾವು ಉಂಡೆಯನ್ನು ಏನು ಮಾಡಿ ರೆಡಿ ಇಟ್ಕೊಂಡಿದ್ದೀವಿ, ಹಲಸಿನ ಹಣ್ಣಿಂದು ಮತ್ತು ಕೊಬ್ಬರಿದು ಅದೆಲ್ಲನೇ ನೀಟಾಗಿ ಅದನ್ನು ಮೈದಾ ಹಿಟ್ಟಿಂದ ಕವರ್, ಮೈದಾ ಹಿಟ್ಟು ಏನು ಕಲಸಿಟ್ಟಿರ್ತೀವಿ ಅದರಿಂದ ಕವರ್ ಮಾಡಬೇಕಾಗುತ್ತೆ. ಈ ಥರ ಫುಲ್ಲು ಕವರ್ ಮಾಡಿ ಅದನ್ನು ನೀಟಾಗಿ ನಾವು ಸಾಫ್ಟಾಗಿ ತಟ್ಟಬೇಕಾಗುತ್ತೆ. ನೋಡಿ, ನಮ್ಗೆ ಆ ಥರ ತಟ್ಟೋಕ್ಕಾಗಲ್ಲ ಅಂದರೆ ಲೈಕ್ ಪೇಪರ್ ಮೇಲಿಟ್ಟು ಈ ಥರ ಅಗಲವಾಗಿ ಮೃದುವಾಗಿ ತಟ್ಟಿದ್ರೆ ನಮಗೆ ಒಂದು ಶೇಪ್ಗೆ ಕರೆಕ್ಟಾಗಿ ಚೆನ್ನಾಗಿ ಬರುತ್ತೆ. ಈ ಥರ ಮಾಡಬೇಕಾಗುತ್ತೆ. ನೋಡಿ, ಇವಾಗ ಪೇಪರ್ ಓಪನ್ ಮಾಡಿದ ನಂತರ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಈ ಥರ ಬಂದಿರೋ ಒಬ್ಬಟ್ಟನ್ನ ನೋಡಿ ನಾವು ಈ ಥರ ನೈಸಾಗಿ ಸಾಫ್ಟಾಗಿ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಅದನ್ನು ಬೇಯಿಸ್ಕೊಳ್ಳೋಣ. ಅದು ಬೇಯಿಸಲಿಕ್ಕೆ ಒಂದು ತವಾ ಇಟ್ಟು ತವಾ ಸ್ವಲ್ಪ ಬಿಸಿ ಆಗೋವರೆಗೂ ವೆಯ್ಟ್ ಮಾಡಿ. ತವಾ ಬೇಯ್ದಿದೆ, ತವಾ ಕಾದಿದೆ. ತವಾ ಕಾದ್ಮೇಲೆ ತವಾಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಈ ಥರ ಸವರ್ಕೊಬೇಕಾಗುತ್ತೆ. ಯಾಕಂದರೆ ಅದು ಒಬ್ಬಟ್ಟು ಖಾಲಿ ತವಾಗೆ ಹಾಕಿದ್ರೆ ಅಂಟುತ್ತಲ್ಲ, ಅದು ಅಂಟಬಾರ್ದು. ಸೊ ಅದು ಕಿತ್ತೋಗಬಾರ್ದು ಅಂತ ಹೇಳಿ ಫಸ್ಟು ಎಣ್ಣೆ ಸವರಬೇಕು ತವಾಗೆ. ನಂತರ ಪೇಪರಿಂದ ನಿಧಾನಕ್ಕೆ ತೆಗೆದು ಅದು ಕೀಳಬಾರ್ದು, ಏಕೆಂದರೆ ತುಂಬ ತೆಳುವಾಗಿರೋದ್ರಿಂದ ಕಿತ್ತೋಗ್ಬಿಡುತ್ತೆ. ಈ ಥರ ತವೆ ಮೇಲೆ ಹಾಕಿ ನಿಧಾನಕ್ಕೆ ಬೇಯಿಸಬೇಕು. ಅಂದರೆ ಕಮ್ಮಿ ಉರಿಯಲ್ಲೇ ಬೇಯಿಸಬೇಕು. ಅಂದರೆ ಜಾಸ್ತಿ ಉರಿ ಏನಾದ್ರು ಇಡ್ತು ಅಂತ ಅಂದರೆ ಅದು ತುಂಬ ಸೀಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನಾವು ಕಮ್ಮಿ ಉರಿಯಲ್ಲೇ ಇಟ್ಕೊಂಡು ಅದನ್ನು ಈ ಥರ ನಿಧಾನವಾಗಿ ಬೇಯಿಸಬೇಕಾಗುತ್ತೆ. ಒಂದು ಎರಡರಿಂದ ಮೂರು ನಿಮಿಷದಷ್ಟು ಒಂದು ಸೈಡು ಬೇಯಿಸೋಣ. ಹಾಂ ನೋಡಿ, ಈ ಥರ ಒಂದು ಸೈಡ್ ಬೆಂದಿದೆ. ನೋಡಿ, ಈ ಥರ ಅಂಟ್ಕೊಂಡ್ಬಿಡುತ್ತೆ. ಅದಕ್ಕೆ ನಾವು ತವಾಗೆ ಮತ್ತು ಏನು ಅದನ್ನು ಬೇಯಿಸೋಕ್ಕೆ ಕೈ ಯೂಸ್ ಮಾಡ್ತೀವಿ, ಅದಕ್ಕೆ ಎಣ್ಣೆ ಸವರಬೇಕು. ನೋಡಿ, ಇವಾಗ ಸ್ವಲ್ಪ ಬೆಂದಿದೆ. ಅದನ್ನು ನೋಡಿ, ಈ ಸೈಡ್ ಒಂಥರ ಬೆಂದಿದೆ ಅಲ್ಲ, ಅದೇ ಥರ ಇನ್ನೊಂದು ಸೈಡು ಕೂಡ ಬೇಯಿಸ್ಕೊಬೇಕಾಗುತ್ತೆ. ಮತ್ತು ಆ ಥರ ಅದೇ ಥರ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅದನ್ನು ಮಗ್ಚಿ ಮಗ್ಚಿ ನೀಟಾಗಿ ಹದವಾಗಿ ಬೇಯೋವರೆಗೂ ಬೇಯಿಸ್ಕೊಬೇಕು. ಒಂದು ಐದರಿಂದ ಏಳು ನಿಮಿಷದಷ್ಟರಲ್ಲಿ.
ಅಂದರೆ ನಾವು ಗ್ಯಾಸ್ನ ಫ್ಲೇಮಲ್ಲೇ ಇಟ್ಕೊಬೇಕು, ಜಾಸ್ತಿ ಉರಿಯಲ್ಲಿ ಇಡಬಾರ್ದು. ಜಾಸ್ತಿ ಉರಿಯಲ್ಲಿಟ್ಟರೆ ಅದು ಸೀದೋಗೋ ಚಾನ್ಸಸ್ ಇರುತ್ತೆ. ನೋಡಿ, ನೀಟಾಗಿ ಬೆಂದಿದೆ. ಸೊ ಮೊದಲನೇ ಒಬ್ಬಟ್ಟು ರೆಡಿ ಆಯಿತು. ಸೊ ನೋಡಿ, ಇದೇ ಥರ ಒಬ್ಬಟ್ಟೆಲ್ಲ ರೆಡಿಯಾಗಿದೆ. ಸೊ ಇದೇ ಥರ ನಾವು ಮಾಡಿಕೊಂಡು ಒಂದೊಂದನ್ನು ಬೇಯಿಸ್ಕೊಂಡು ರೆಡಿ ಇತ್ತು ಅಂದರೆ ತಿನ್ನೋದಕ್ಕೆ ನಮಗೆ ಹಲಸಿನ ಹಣ್ಣಿನ ಹೋಳಿಗೆ ರೆಡಿ. ಸೊ ಈ ಹಲಸಿನ ಹಣ್ಣಿನ ಹೋಳಿಗೆಯನ್ನು ನಾವು ಬಿಸಿ ಬಿಸಿಯಾಗಿ ತುಪ್ಪದ ಜೊತೆಗೆ ಟೇಸ್ಟ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಸೊ ನಾನು ತುಪ್ಪವನ್ನು ಬಳಸ್ತಾ ಇದ್ದೀನಿ ರುಚಿ ನೋಡಲಿಕ್ಕೆ. ಸೊ ನೋಡಿ, ಇದೇ ಹಲಸಿನ ಹಣ್ಣಿನ ಹೋಳಿಗೆ ಮಾಡುವ ವಿಧಾನ. ಹಲಸಿನ ಹೋಳಿಗೆಯನ್ನು ರೆಡಿ ಮಾಡಿದ್ದೀವಿ. ನೀವು ನೋಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.